ಯಾವ ರೀತಿ ಹೋದ ವಿಧಾನಸಭಾ ಚುನಾವಣೆಯಲ್ಲಿ ವಾತಾವರಣ ಇತ್ತು ಬಿ ಜೆ ಪಿಯ ವಿರುದ್ಧವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಸೇಮ್ ಅದೇ ವಾತಾವರಣ. ಅದರಲ್ಲೂ ಇನ್ನೂ ವಿಶ್ವಾಸ ಗಟ್ಟಿಯಾಗಿದೆ. ಯಾಕಂತಂದರೆ ಈ ಐದು ಗ್ಯಾರಂಟಿಗಳನ್ನ ಜನರಿಗೆ ಕೊಟ್ಟು ಮುಂದೆ ಬಂದಿರೋದ್ರಿಂದ, ಅವ್ರ ಎದುರುಗಡೆ ನಿಂತಿರೋದ್ರಿಂದ ನಮ್ಮ ಮೇಲೆ ಇನ್ನೂ ವಿಶ್ವಾಸ ಜಾಸ್ತಿ.
ಮಗ ಮಗನ ಪರವಾಗಿ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರಕ್ಕೆ ಯಾವ ಥರ ನಿಮಗೆ ಅರಭಾವಿ ಮತ್ತು ಗೋಕಾಕ್
ಕಳೆದ ನಾಲ್ಕು ದಿನದಿಂದ ಫಸ್ಟ್ ರೌಂಡು ಅವನು ಒಬ್ಬನೇ ಅಡ್ಡಾಡ್ದ, ಸೆಕೆಂಡ್ ರೌಂಡ್ ಒಂದು ಸ್ವಲ್ಪ ನಾನು ಬರೋಣ ಅಂತ ಎಲ್ಲ ಕಡೆ ಬೇಡಿಕೆ ಇತ್ತು, ನೀವು ಬರಬೇಕು ಅಂತ ಹೇಳಿ. ನಾಲ್ಕು ದಿನದಿಂದ ಅರಬಾವಿ ಕ್ಷೇತ್ರದಲ್ಲಿ ಎರಡು ದಿನ, ಗೋಕಾಕ್ನಲ್ಲಿ ಎರಡು ದಿನ ಮಾಡ್ತಾಯಿದ್ದೀವಿ. ಭಾಳ ಅಭೂತಪೂರ್ಣವಾದಂಥ ಒಂದು ಸಹಕಾರ ಸಿಗ್ತಾ ಇದೆ.
ಕೇಂದ್ರದಿಂದ ಮತ್ತು ರಾಜ್ಯದಿಂದ ಯಾರಾದರೂ ದೊಡ್ಡ ದೊಡ್ಡ ರಾಜಕಾರಣಿಗಳು, ಸಿ ಎಂ ಅವರು,
ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಸಿ ಎಂ ಸಾಹೇಬರು ಮೂರು ಸಾರಿ ಬರ್ತಾರೆ. ಸೊ ಕೇಂದ್ರದ ನಾಯಕರು ಕೂಡ ಬರ್ತಾರೆ.
ಜನರಿಗೆ ಏನು ಸಂದೇಶ ಕೊಡ್ತೀರಾ?
ಜನರಿಗೆ ನುಡಿದಂತೆ ನಡೆದಿದ್ದೀವಿ. ಅಭಿವೃದ್ಧಿ ಪರವಾದ ಚಿಂತನೆ ಇಟ್ಕೊಂಡು ಒಂದು ಯುವಕನಿಗೆ ಜಿಲ್ಲೆಯ ಮುಖಂಡರು, ರಾಜ್ಯದ ಮುಖಂಡರು ಟಿಕೆಟನ್ನು ಕೊಟ್ಟಿದ್ದಾರೆ. ಅದು ಚಿಕ್ಕೋಡಿ ಇರ್ಬೋದು, ಅದು ಬೆಳಗಾವಿ ಇರ್ಬೋದು. ಎರಡು ಯುವಕರನ್ನು, ಮೃಣಾಲ್ ಹೆಬ್ಬಾಳ್ಕರ್ನ, ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಆರಿಸಿ ಕಳಿಸಿ ಹೊಸ ರಕ್ತ, ವಿವೇಕಾನಂದ ಅವ್ರು ಕನಸು ಕಂಡಂಥ ಭಾರತ ದೇಶವನ್ನು ನಿರ್ಮಾಣ ಮಾಡಲಿಕ್ಕೆ ಯಾವುದೇ ಪ್ರಧಾನಮಂತ್ರಿಗಳಿದ್ರೂ ಕೂಡ ಚಿಕ್ಕೋಡಿ ಪಾರ್ಲಿಮೆಂಟು, ಬೆಳಗಾವಿ ಪಾರ್ಲಿಮೆಂಟ್ಗೆ ನ್ಯಾಯ ದೊರಕ್ ದೊರಕಿಸ್ಕೊಡ್ತಾರೆ. ಹುಡುಗರ ಮೇಲೆ ವಿಶ್ವಾಸ ಇಡಿ ಅಂತ ಕೇಳ್ತೀನಿ.
ಎಷ್ಟು ಅಂತರದಿಂದ ಗೆಲ್ಲಬಹುದು ಅಂತ ಆಸೆ?
ಅದು ಮತದಾರ ಪ್ರಭುಗಳ ಮಾಡಿದಿದ್ದು, ಬಟ್ ಗೆಲ್ಲೋದು ಖಂಡಿತ ನಾವು. ಯಾಕಂದರೆ ಆ ಭಾವನೆಯನ್ನು ನೋಡ್ತೀವಿ ನಾವು. ಬೇರೆಯವರು ಹೇಳಿದಾಗ ಎರಡು ಲಕ್ಷ ಅಂತರ, ಮೂರು ಲಕ್ಷ ಅಂತರ ನಾವು ಹೇಳ್ಬೋದು ಈಗ. ಆದರೆ ಈಗ ಸದ್ಯದ ಪರಿಸ್ಥಿತಿಯನ್ನು ನೋಡಿದ್ರೆ ಎರಡು ಲಕ್ಷ ಕ್ರಾಸ್ ಮಾಡ್ತೀವಿ ನಾವು.